ಭಾನುವಾರ ನಡೆಯಲಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದ ಸಂಚಾಲಕರಾಗಿರುವಂತಹ ರಾಜಯೋಗಿ ಬ್ರಹ್ಮಕುಮಾರಿ ಲೀಲಾಜಿಯವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಲೋಕಸಭಾ ಸದಸ್ಯರಾಗಿರುವಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ನೆರವೇರಿಸಲಿದ್ದಾರೆ. ಕೀರ್ತಿಶೇಷರಾಗಿರುವಂತಹ ಹಿರಿಯ ಪತ್ರಿಕೋದ್ಯಮಿಗಳಿಗೆ ಪುಷ್ಪನಮನ ಕಾರ್ಯಕ್ರಮವನ್ನು ಜನತಾವಾಣಿ ಸಂಪಾದಕರಾಗಿರುವಂತಹ ಶ್ರೀಯುತ ಎಂ ಎಸ್ ವಿಕಾಸ್ ಅವರು ನಡೆಸಿಕೊಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಮಾಜಿ ಅಧ್ಯಕ್ಷರು, ಹಿರಿಯ ಪತ್ರಕರ್ತರಾಗಿರುವಂತಹ ಶ್ರೀಯುತ ಶಿವಾನಂದ ತಗಡೂರವರು ವಹಿಸಲಿದ್ದಾರೆ. ನೂತನ ಪದಾಧಿಕಾರಿಗಳಿಗೆ ಪ್ರತಿಜ್ಞಾವಿಧಿ ಬೋಧನೆಯನ್ನು ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಜಿಲ್ಲೆಯವರೇ ಆಗಿರುವಂತಹ ಶ್ರೀಯುತ ಜಿ ಸಿ ಲೋಕೇಶ್ ಅವರು ನಡೆಸಿಕೊಡಲಿದ್ದಾರೆ. ಕ್ಯಾಲೆಂಡರ್ ನಮ್ಮ ಸಂಘದಿಂದ ನಾವು ಮಾಡಿದ್ದೇವೆ. ಆ ಕ್ಯಾಲೆಂಡರನ್ನು ನಮ್ಮ ಹಿರಿಯ ಪತ್ರಕರ್ತರಾಗಿರುವಂತಹ, ನಗರವಾಣಿ ಸಹ ಸಂಪಾದಕರಾಗಿರುವಂತಹ ಶ್ರೀಯುತ ಜೆ ಎನ್ ಮಲ್ಲೇಶ್ ಅವರು ಬಿಡುಗಡೆ ಮಾಡಲಿದ್ದಾರೆ. ನಮ್ಮ ಹಿರಿಯ ಪತ್ರಕರ್ತರಿಗೆ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಚುನಾವಣಾಧಿಕಾರಿಗಳಿಗೆ, ಎಲ್ಲ ಚುನಾವಣಾಧಿಕಾರಿಗಳಿಗೆ ಹಿರಿಯ ಪತ್ರಕರ್ತರು, ಸಾಹಿತಿಗಳಾಗಿರುವಂತಹ ಶ್ರೀಯುತ ಭಾಮಾ ಬಸವರಾಜ ಅವರು ಆ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಉಳಿದಂತೆ ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲಾ ವರದಿಗಾರರ ಕೂಟದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಕಡದಾಳ್ ನಾಗರಾಜ್ ಅವರು, ಶಿವಮೊಗ್ಗ ಮಲೆನಾಡವಾಣಿ ಪತ್ರಿಕೆಯ ಸಂಪಾದಕರಾಗಿರುವಂತಹ ಕೆ ಏಕಾಂತಪ್ಪ ಸರ್ ಅವರು, ಹಿರಿಯ ವ್ಯಂಗ್ಯಚಿತ್ರಕಾರರು, ಪತ್ರಕರ್ತರು ಆಗಿರುವಂತಹ ಶ್ರೀಯುತ ಎಚ್ ಬಿ ಮಂಜುನಾಥ್ ಸರ್ ಅವರು, ನಮ್ಮ ಸಂಘದ ರಾಷ್ಟ್ರೀಯ ಸಮಿತಿ ಸದಸ್ಯರಾಗಿರುವಂತಹ ಶ್ರೀಯುತ ಎಸ್ ಕೆ ಒಡೆಯರ್ ಅವರು ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ನಮ್ಮ ಪ್ರಜಾವಾಣಿಯ ಸ್ಥಾನಿಕ ಸಂಪಾದಕರಾಗಿರುವಂತಹ ಶ್ರೀಯುತ ಸಿದ್ದಯ್ಯ ಹಿರೇಮಠ ಅವರು, ವಿಜಯವಾಣಿ ಪತ್ರಿಕೆ ಸ್ಥಾನಿಕ ಸಂಪಾದಕರಾಗಿರುವಂತಹ ಶ್ರೀಯುತ ಎಂ ಬಿ ನವೀನ್ ಅವರು, ವಿಜಯ ಕರ್ನಾಟಕ ಸ್ಥಾನಿಕ ಸಂಪಾದಕರಾಗಿರುವಂತಹ ಶ್ರೀಯುತ ಸದಾನಂದ ದೊಡ್ಡಮನಿ ಅವರು, ಒನ್ ಕನ್ನಡ ಚಾನೆಲ್ನ ಪ್ರಧಾನ ಸಂಪಾದಕರಾಗಿರುವಂತಹ ಶ್ರೀಯುತ ಎ ಯಶವಂತ್ ಕುಮಾರ್ ಅವರು, ವಿಶ್ವವಾಣಿ ಜಿಲ್ಲಾ ಮುಖ್ಯಸ್ಥರಾಗಿರುವಂತಹ ಶ್ರೀಯುತ ಗಣೇಶ್ ಕಮಲಪ್ಪ ಅವರು, ದಾವಣಗೆರೆ ಕನ್ನಡಿಗ ಪತ್ರಿಕೆಯ ಸಂಪಾದಕರಾಗಿರುವಂತಹ ಶ್ರೀಯುತ ಆರ್ ರವಿ ಅವರು, ಹೊಸದಿಗಂತ ಜಿಲ್ಲಾ ಮುಖ್ಯಸ್ಥರಾಗಿರುವಂತಹ ಶ್ರೀಯುತ ಮಲ್ಲಿಕಾರ್ಜುನ್ ಕಪೂರ್ ಅವರು ಮತ್ತು ಉಪ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದಂತಹ ಶ್ರೀಯುತ ಸಿ ಗಿರೀಶ್ ಅವರು, ಸಹಾಯಕ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದಂತಹ ಶ್ರೀಯುತ ಸಿದ್ದೇಶ್ ಅವರು ಮತ್ತು ಇತರರಿಗೆ ಗೌರವ ಸಮರ್ಪಣೆ ನಡೆಯಲಿದೆ.
ತಾವು ಕೂಡ ಈ ಪತ್ರಿಕೆ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ, ಇಟ್ಟುಕೊಂಡಿದ್ದೇವೆ. ತಾವೆಲ್ಲರೂ ಕುಟುಂಬ ಸಮೇತರಾಗಿ ಸಂಘದ ಎಲ್ಲ ಪತ್ರಕರ್ತರು, ಜಿಲ್ಲೆಯ ಪತ್ರಿಕಾ ಮಿತ್ರರು ಕುಟುಂಬ ಸಮೇತರಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲ ತಾಲೂಕು ಎಲ್ಲ ತಾಲೂಕು.
ಪತ್ರಕರ್ತರಿಗೆ ಮಾಡ್ತಿದ್ರೆ ಯಾರು?
ಬೆಳಗ್ಗೆ ಹತ್ತುವರೆಗೆ ನಾವು ಇಟ್ಕೊಂಡಿದ್ದೀವಿ ಕಾರ್ಯಕ್ರಮ, ಬೆಳಗ್ಗೆ ಹತ್ತುವರೆಗೆ ಇಟ್ಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಅವತ್ತು ಸಿರ್ಸಿಯಲ್ಲಿ ಒಂದು ಕಾರ್ಯಕ್ರಮ ಅದೇ ಟೈಮಿಗೆ ಇರೋದು. ನಮ್ಮ ಪತ್ರಿಕಾಕರ್ತರ ಕೆಲವು ಸಮಸ್ಯೆಗಳು ಕೂಡ ಅವರಲ್ಲಿ ಸ್ವಲ್ಪ ಹೇಳ್ಕೋಬೇಕಾಗಿರೋದ್ರಿಂದ ಅವರ ಉಪಸ್ಥಿತಿ ಭಾಳ ಇಂಪಾರ್ಟೆಂಟ್ ಇದೆ. ಹೀಗಾಗಿ ಸ್ವಲ್ಪ ಅವ್ರ ಟೈಮಿಂಗ್ಸಿಗೆ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ವಿ. ಅದು ಸುದೀರ್ಘ ಚರ್ಚೆನೂ ಕೂಡ ಮೊನ್ನೆ ನಮ್ಮ ಕಾರ್ಯಕ್ರಮ ಸಮಿತಿಯಲ್ಲಿ ಆಯಿತು. ಕಾರ್ಯಕ್ರಮವನ್ನೇ ನೆಕ್ಸ್ಟ್ ಇನ್ನೊಂದು ಡೇಟ್ ತಗೊಂಡು ಮಾಡೋಣ ಅಂತಿತ್ತು. ಆದರೆ ನಮ್ಮ ನಲವತ್ತನೇ ರಾಜ್ಯ ಮಟ್ಟದ ಒಂದು ಪತ್ರಕರ್ತರ ಸಮ್ಮೇಳನ ಬೀದರ್ನಲ್ಲಿ ಇರೋದ್ರಿಂದ, ಅದು ರಾಯಚೂರಿನಲ್ಲಿತ್ತು ಆ್ಯಕ್ಚುಲಿ, ಅದು ಅಲ್ಲಿ ಸ್ವಲ್ಪ ಅವ್ರ ಸಮಸ್ಯೆ ಆಗಿರೋದ್ರಿಂದ ಕಾರಣಾಂತರದಿಂದ ಬೀದರಿಗೆ ವರ್ಗಾವಣೆ ಆಯಿತು. ಅದು ಈಗ ಒಂದು ತಿಂಗಳಿಂದ ಆಗಿರೋದು.
ನಿನ್ನೆ ಲಾಂಛನ ನಿನ್ನೆ ಲಾಂಛನ ನಾವು.
ಅಲ್ಲಿ ಒಂದು ಸ್ವಲ್ಪ ಸಿದ್ಧತೆ ಮಾಡ್ಕೋಬೇಕಾಗಿರೋದ್ರಿಂದ ಅಧ್ಯಕ್ಷರು ನನಗೆ ಈ ಡೇಟ್ ಬೇಕಾದ್ರೆ ಮತ್ತೆ ನನಗೆ ಬರೋಕ್ಕಾಗಲ್ಲ ಮಾರ್ಚ್ವರೆಗೂ ಅಂತ ಹೇಳಿದ್ರು. ಆ ಕಾರಣದಿಂದ ಅನಿವಾರ್ಯವಾಗಿ ನಾವು ಅದೇ ಡೇಟೆ ನಾವು ಮತ್ತೆ ಮಧ್ಯಾಹ್ನ ಇಟ್ಕೊಬೇಕು ನಮ್ಮ ಇಟ್ಕೊಂಡಿದ್ದೀವಿ. ಬಟ್ ನಾವು ಅದನ್ನ ಹೇಳಿ ಮಾಡೋದಕ್ಕಿಂತ ಮಾಡಿ ತೋರಿಸ್ಬೇಕು ಅನ್ನೋದು ನಮ್ದು ಇಂಪಾರ್ಟೆಂಟ್. ಅದಕ್ಕೆ ನಾವು ಎಲ್ಲಿ ನಾವು ಏನು ಹೇಳಕ್ ಹೋಗಿಲ್ಲ. ಬಿಲ್ಡಿಂಗು ನಮ್ಮ ಪತ್ರಿಕಾ ಭವನ ಅದು ಈಗಾಗಲೇ ನಾವು ಅದನ್ನ ನಿವೇಶನ ಮಂಜೂರಾಗಿದೆ. ಅದರ ಒಂದು ಭೂಮಿ ಪೂಜೆ ಕೂಡ ಕಳೆದ ಒಂದು ನಾಲ್ಕು ತಿಂಗಳಿಂದ ಮಾನ್ಯ ಮುಖ್ಯಮಂತ್ರಿಗಳು ಬಂದಂಥ ಒಂದು ಸಂದರ್ಭದಲ್ಲಿ ಅದು ಕೂಡ ನಾವು ನೆರವೇರಿಸಿದ್ದೇವೆ. ಬಟ್ ಆ ಬಿಲ್ಡಿಂಗ್ ಕಟ್ಟೋ ಒಂದು ವಿಚಾರ ಒಂದು ಗುರಿ ಇಟ್ಕೊಂಡಿದ್ದೇವೆ. ಅದು ಫಸ್ಟ್ ಪಾಯಿಂಟ್ ನಮ್ಮದು. ಅದ್ರ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳಿದಾವೆ. ಈ ಮುಂದಿನ ತಿಂಗಳು ಫೆಬ್ರವರಿಯಲ್ಲಿ ನಮ್ಮ ಪತ್ರಕರ್ತರಿಗೆ ಒಂದು ಕಾರ್ಯಾಗಾರ ಮಾಡ್ತದೆ. ಪತ್ರಿಕಾ ರಾಜ್ಯ ಪತ್ರಿಕಾ ಅಕಾಡೆಮಿಯ ಒಂದು ಸಹಯೋಗದಿಂದ, ಅಕಾಡೆಮಿಯಿಂದ ನಾನು ಅಕಾಡೆಮಿ ಮೆಂಬರ್ ಅದೇನೆ, ಅಕಾಡೆಮಿ ಸದಸ್ಯನು ಕೂಡ ನಾನು ಹೌದು. ಅಕಾಡೆಮಿಯಿಂದನೇ ಒಂದು ಕಾರ್ಯಾಗಾರ ಇಟ್ಕೊಂಡಿದ್ವಿ. ಆದರೆ ಅಲ್ಲಿ ಸ್ವಲ್ಪ ಬಜೆಟಿಂದು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ನಮ್ಮ ಸಂಘದಿಂದನೇ ನಾನು ಮುಂದಿನ ತಿಂಗಳು ಇಟ್ಕೊಂಡಿದ್ದೆ. ನಾವು ಅರ್ಜಿನ ನಾವು ಎಲ್ಲ ಪತ್ರಿಕೆಗಳು ಪಬ್ಲಿಷ್ ಮಾಡಿರ್ತೀವಿ,
ಹ್ಮ್.
ನಾವು ಹೇಳಿರ್ತೀವಿ, ಫೋನ್ ಮಾಡಿ ಹೇಳಿರ್ತೀವಿ, ಬಂದು ಕೊಡ್ಬೇಕು.
ಕೊಟ್ಟಿದ್ದೆ ನಿಮ್ಮ ಹತ್ರ ಅರ್ಜಿ ಇಟ್ಕೊಂಡು ಆಮೇಲೆ ಅಲ್ಲ, ನಾನೇ ಹೇಳ್ತೀನಿಲ್ಲ ಉದಾಹರಣೆ, ನಂದೇ ಆಗಿಲ್ಲ.
ಇಲ್ಲ ಇಲ್ಲ ಬಂದು ಕೊಟ್ಟಿದ್ದವು ಮಾಡಿದ್ದೇವೆ, ಕೊಟ್ಟಿದ್ದವು ಮಾಡಿದ್ದೇವೆ.
ಈಗ ನಂದೇ ಆಗಿಲ್ಲ ಅಂತ ಇನ್ನೊಬ್ರದ್ದು ಯಾಕೆ ಕೇಳಿ?
ಆಗಿದೆ ಆಗಿದೆ ಕೆಲವು ಆಗಿದೆ,
ನಾನು ನಂದೇ ಕೊಡ್ಲಿ ನೀವು. ಆಮೇಲೆ ದುಡ್ಡು ವಾಪಸ್ ಕೊಡೋದು, ದುಡ್ಡು ವಾಪಸ್ ಕೊಡ್ರ ಅಂತ ಈಗ ಬಹಳ ಜನಕ್ಕೆ ಮಾಡಿದಿರ, ಈ ಸರಿ ಮಾಡ್ತಾರೆ ಹಿಂಗೆ ಅಂತ.
ಸರ್, ಈ ಸರಿ ನಾವು ಮಾಡ್ಬೇಕು ಅಣ್ಣ. ಈ ಸರಿ ನಾವು ಅಣ್ಣ ಕೊಡೆ.
ಮಾಡ್ತೇವೆ, ಸರಿ ಮಾಡ್ತೇವೆ, ಸರಿ ಮಾಡ್ತೇವೆ,
ಈ ಸರಿ ಮಾಡ್ಬೇಕಾದ್ರೆ ರಸೀದಿನೇ ಕೊಡ್ತೇವೆ ನಾವು.
ಅಲ್ಲ, ನೇರವಾಗಿ ಫೋನ್ ಮಾಡಿದ್ದೆ ಚಂದ್ರಣ್ಣ ಯಾವಾಗ,
ಹ್ಞೂ ಹ್ಞೂ ಸರ್.
ಸರಿ ಮಾಡ್ತೇವೆ.
ಅವ್ರು ಏನು ಇಲ್ಲ, ಮಾಡೇ ಇಲ್ಲ ಅಂದ್ರೆ ಸಭೆನೇ ಮಾಡಿ ನಾವು ಬೇಡ ಅಂದ್ರೆ ಯಾರು ಅಂತ ಹೇಳಿದ್ರು.
ಸರ್, ಎಲ್ಲಾ ತಾಲೂಕಲ್ಲಿ ಅಣ್ಣ ನೀವು ಅಣ್ಣ ನೀವು ಒಬ್ಬರಲ್ಲ, ಎಲ್ಲಾ ತಾಲೂಕಲ್ಲಿ ಕಂಪ್ಲೇಂಟ್ ಇದೆ. ಅದಕ್ಕೆ ಈಗ ಒಂದ್ ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ. ನಾವು ರಸೀದಿ ಕೊಡ್ತೇವೆ, ಯಾರಿಗೆ ಕಾರ್ಡ್ ಬಂದಿಲ್ಲ
ಅಲ್ಲ, ಕೆಲವು ಕಾರ್ಯಾಗಾರ ಅವೆಲ್ಲ ಮಾಡ್ತೀರಿ, ಮತ್ತೆ ಹಳೆ ಪತ್ರಕರ್ತ ಮನೆದಾಗೆ ಮೆಂಬರ್ಶಿಪ್ ಕೊಟ್ರೆ ಬರ್ತಾರೆ ಅವ್ರು.
ಮಾಡ್ತೀವಿ ಮಾಡ್ತೀವಿ.
ಮಾಡೋಣ ಸರ್. ಆಮೇಲೆ ಒತ್ತಾಯ ಮಾಡಿದ್ದಕ್ಕೆ ನಾನು ಪೊಲೀಸಿಗೆ ಕಳಿಸಿದ್ದೇನೆ. ಇವ್ರು ಪೇಪರ್ನವ್ರು ಹೌದಾ ಇಲ್ಲ, ಈ ಸರಿ ಕೂಡ ಬಲಿ ಆಗ್ತಾನಮ್ಮ. ಪತ್ರಿಕಾ ನಿಜವಾಗಿರೋರು ಇರ್ಬೇಕು, ಯಾವ ಹಿಂದ್ ಹಿಡ್ಕೊಂಡು ಪೈರ್ ಹಿಡ್ಕೊಂಡ್ ಬಂದವ್ರಿಗೆ ಎಲ್ಲರಿಗೂ ಬಲಿ ಆಗ್ತಾನಮ್ಮ. ನಾನು ನಾನು ಮುಂದಿನ ಸರಿ ಅಂತ ಗೆಲ್ಲೋದಿಲ್ಲ, ಈ ಸರಿ ನಿಲ್ಲೋದಿಲ್ಲ ಎಲೆಕ್ಷನ್ಗೆ. ದಯವಿಟ್ಟು ಎಲ್ಲರಿಗೂ ಮಾಡಿ ಮುಂದಿನ ಪೀಳಿಗೆ ಪೀಳಿಗೆ ಒಳ್ಳೇದಾಗಲಿ ಅಂತ ನಾವು ಮಾಡೋದು. ನಾವು ಪತ್ರಿಕಾ ರಂಗದಿಂದ ಅನ್ನ ತಿಂದದ್ರಿಂದ ಒಂದು ಭವನ ಕಟ್ಟಿ ಹೋಗೋಣ ಇಷ್ಟು ಜನ ಇದ್ಬಿಟ್ಟು. ಈಗ ನನಗಾದ್ರೆ ಎಲ್ಲರೂ ಛತ್ರ ಕೊಡ್ತಾರೆ, ನಿಮ್ಗೆ ಯಾರು ಛತ್ರ ಕೊಡೋದು? ನಮ್ದೇ ನಿಮ್ದೇ ಇದ್ರೆ ಒಂದು ಚೀಟಿ ಕೊಟ್ರೆ ಛತ್ರ ಕೊಡ್ತೇವೆ, ಕನ್ಸೆಷನ್ ಮಾಡ್ಬೋದು. ಎಲ್ಲಾ ಸಮಾಜದವ್ರದ್ದು ಇದೆ, ಎಲ್ಲಾ ನೌಕರದಾರ್ದು ಛತ್ರ ಇದೆ, ನಮ್ದೇ ಇಲ್ಲ. ನಾವೆಲ್ಲ ಏನಂದ್ರೆ ಸಮುದ್ರ ನೆಂಟಸ್ಥಾನ ಉಪ್ಪಿ ಬರ್ತಾನ, ನೆಂಟಸ್ಥಾನ ಸಮುದ್ರ ಮಾಡ್ತೇವೆ, ಎಲ್ಲಾರು ಪಾರ್ಲಿಮೆಂಟಿಗೆ ಕಳಿಸ್ತೇವೆ, ವಿಧಾನಸೌಧಕ್ಕೆ ಕಳಿಸ್ತೇವೆ, ನಗರಸಭೆ ಕಳಿಸ್ತೇವೆ, ಎಲ್ಲದೂ ಕಳಿಸ್ತೇವೆ. ನಮಗೆ ಯಾರು ನೋಡಂತ ಮಾಡ್ತಾರಿಲ್ಲ. ಈ ಸರಿ ಸ್ವಲ್ಪ ಮಾಡೋಣ ಮಾಡಕ್ ಗುರುಗಳೇ, ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ಮಾಡೋಣ.
ಹಾಗೆ ನಾವು ಜೊತೆಗೆ.
ಈಗ
ನಮ್ಮ ದಾವಣಗೆರೆ ನಮ್ಮ ರಾಜ್ಯ ಮಟ್ಟದ ಸಮ್ಮೇಳನ ಕಳೆದ ಎರಡು ವರ್ಷಗಳಿಂದ ಯಶಸ್ವಿಯಾಗಿ ತಮ್ಮೆಲ್ಲ ಒಂದು ಸಹಕಾರದಿಂದ ಮಾಡಿದ್ದೇವೆ. ಜಿಲ್ಲಾ ಸಮ್ಮೇಳನ ಇಲ್ಲಿವರೆಗೂ ಆಗಿಲ್ಲ. ನಮ್ಮ ಸಂಘ ದಾವಣಗೆರೆ ಶಾಖೆ ಸ್ಥಾಪನೆ ಆಗಿ ಇಪ್ಪತ್ತೈದು ವರ್ಷ ಆಯಿತು. ಆ ನಿಟ್ಟಿನಲ್ಲಿ ಇಲ್ಲಿವರೆಗೂ ಒಂದು ಆಗಿಲ್ಲ. ಅದನ್ನು ಈ ಸರಿ ನಾವು ಏಪ್ರಿಲ್ ತಿಂಗಳಲ್ಲಿ ಒಂದು ದಾವಣಗೆರೆ ಜಿಲ್ಲಾ ಸಮ್ಮೇಳನ ಮಾಡಲು ಉದ್ದೇಶಿಸಿದ್ದೀವಿ. ಅದರ ನಂತರ ದಾವಣಗೆರೆ ಜಿಲ್ಲಾ ನಮ್ಮ ಸಂಘದ ಒಂದು ಬೆಳ್ಳಿ ಹಬ್ಬ ಕಾರ್ಯಕ್ರಮ ಕೂಡ ಅದು ಇಟ್ಕೊಂಡಿದ್ದೀವಿ. ಜೂನ್ ತಿಂಗಳಲ್ಲಿ ಅದು ಮಾಡ್ಬೇಕಂತ ಇದೆ. ಅದರ ನಂತರ ಈಗ ನಮ್ಮದು ಈ ಮಾರ್ಚ್ ಈ ಸರಿನೇ ಈಗ ಪದಗ್ರಹಣ ಆದಮೇಲೆ ಇಟ್ಕೊಂಡಿದ್ವಿ ಜನರಲ್ ಬಾಡಿ ಮೀಟಿಂಗು. ಅದು ಸ್ವಲ್ಪ ಮಾರ್ಚ್ ಮುಗಿಬೇಕಾಗಿರೋದ್ರಿಂದ ಒಂದು ಬಜೆಟಿಂದು ವ್ಯವಹಾರಗಳು ಕಂಪ್ಲೀಟ್ ಆಗ್ಬೇಕಾಗಿರೋದ್ರಿಂದ ಏಪ್ರಿಲ್ ತಿಂಗಳಲ್ಲಿ ಅದನ್ನು ಇಟ್ಕೊಂಡಿದ್ದೀವಿ.